ಇದು ಮೇವಿನ ಬೆಳೆಗಳು Part Three. ಮೊದಲ ಹಾಗೂ ಎರಡನೇ ವಿಡಿಯೋಗಳಲ್ಲಿ ನಾವು ಮೇವಿನ ಬೆಳೆಗಳಾದಂತಹ ಮೇವಿನ ಜೋಳ, ಮೆಕ್ಕೆಜೋಳದಿಂದ ಹಿಡಿದು ಹೈಬ್ರಿಡ್ ನೇಪಿಯರ್, ಗಿನ್ನಿ ಗ್ರಾಸ್ ವರೆಗೂ ಹಲವಾರು ಮೇವಿನ ಬೆಳೆಗಳ ಬಗ್ಗೆ ನೋಡಿದ್ದೀವಿ. ಆ ವಿಡಿಯೋಗಳನ್ನ ಇನ್ನೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಅನ್ನ ಕೊಟ್ಟಿದ್ದೀನಿ. ಈ ವಿಡಿಯೋ ಆದ್ಮೇಲೆ ಅವುಗಳನ್ನ ನೀವು ನೋಡಬಹುದು. ಇನ್ನ ಈ ವಿಡಿಯೋದಲ್ಲಿ ದ್ವಿದಳ ಮೇವಿನ ಬೆಳೆಗಳಾದಂತಹ ಮೇವಿನ ಅಲಸಂದಿ, ಮೇವಿನ ಹುರುಳಿ, ಕುದುರೆಮೆಂತೆ ಹಾಗೂ ಸ್ಟೈಲೋಜಾಂಥಸ್ ಮೇವಿನ ಬೆಳೆಗಳ ಬಗ್ಗೆ ನೋಡೋಣ. ಮತ್ತಿನ್ಯಾಕ್ತರ ಬನ್ನಿ. ಮೊದಲನೇದಾಗಿ ಮೇವಿನ ಅಲಸಂದಿಯ ಬಗ್ಗೆ ನೋಡೋಣ. ಮೇವಿನ ಅಲಸಂದಿಯಲ್ಲಿ ಹೆಸರುವಾಸಿಯಾದಂತಹ ತಳಿ ಯಾವ್ದಪ್ಪ ಅಂದ್ರೆ ಸ್ವಾದ ಅಥವಾ ಡಿ ಎಫ್ ಸಿ ಒಂದು. ಇದು ಗುತ್ತಾಗಿ ಬೆಳೆಯುವಂತಹ ತಳಿಯಾಗಿದೆ. ಇನ್ನ ಮಿಶ್ರ ಬೆಳೆಗಳಲ್ಲಿ ನೀವು ಜೋಳ ಹಾಗೂ ಗೋವಿನ ಜೋಳದೊಂದಿಗೆ ಈ ಮೇವಿನ ಅಲಸಂದಿಯನ್ನ ಬೆಳೆಯಬಹುದು. ಇದರ ಇಳುವರಿ ಎಷ್ಟಪ್ಪ ಅಂದ್ರೆ ಒಂದು ಹೆಕ್ಟರ್ಗೆ ಮೂವತ್ತು ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲಂತಹ ಸಾಮರ್ಥ್ಯ ಈ ಮೇವಿನ ಅಲಸಂದಿಗಿದೆ. ಇನ್ನ ಮಿಶ್ರ ಬೆಳೆಯಾದಲ್ಲಿ ಒಟ್ಟಾರೆ ಮೇವಿನ ಇಳುವರಿಯನ್ನ ಹೆಚ್ಚಿಸುವಂತಹ ಸಾಮರ್ಥ್ಯ ಕೂಡ ಈ ಮೇವಿನ ಅಲಸಂದಿಗಿದೆ. ಇನ್ನ ಇದರ ಕಟಾವನ್ನ ನಾವು ಎಪ್ಪತ್ತು ದಿನಗಳಾದ್ಮೇಲೆ ಮಾಡಬಹುದು. ಅದು ಕಾಯಿ ಕಟ್ಟುವಂತಹ ಹಂತಗಳಲ್ಲಿ ನಾವು ಇದರ ಕಟಾವನ್ನ ಮಾಡ್ಬೇಕಾಗತ್ತೆ. ಇನ್ನ ಇದರ ಬಿತ್ತನೆಗೆ ಒಂದು ಹೆಕ್ಟೇರ್ಗೆ ನಲವತ್ತು ಕೆಜಿ ಬೀಜಗಳು ಬೇಕು. ನೀವು ಮಿಶ್ರ ಬೆಳೆಯಾಗಿ ಏನಾದ್ರೂ ಇದನ್ನ ಬೆಳಿಬೇಕು ಅಂತಿದ್ರೆ ಒಂದು ಹೆಕ್ಟೇರ್ಗೆ ಹದಿನೈದು ಕೆಜಿಯಷ್ಟು ಬೀಜಗಳು ಇದಕ್ಕೆ ಬೇಕಾಗುತ್ತವೆ. ಹಾಗೆ ನೆನಪಿರ್ಲಿ, ಈ ಬೆಳೆಗೆ ಅಂದ್ರೆ ಮೇವಿನ ಅಲಸಂದಿಗೆ ಬರ ನಿರೋಧಕತೆಯ ಶಕ್ತಿ ಕಮ್ಮಿ. ಹೀಗಾಗಿ ನೀರಾವರಿ ಇದ್ದಲ್ಲಿ ಮೇವಿನ ಅಲಸಂದಿಯನ್ನ ಬೆಳೆಯೋದು ಉತ್ತಮ. ಇನ್ನ ಎರಡನೇದಾಗಿ ಮೇವಿನ ಹುರುಳಿಯ ಬಗ್ಗೆ ನೋಡೋಣ. ಮೇವಿನ ಹುರುಳಿಯಲ್ಲಿ ಹೆಸರು ಮಾಡಿದಂತಹ ತಳಿಗಳಾವಪ್ಪ ಅಂದ್ರೆ ದೀನನಾಥ ಅಥವಾ ಡಿ ಎಫ್ ಎಚ್ ಒಂದು. ಇದನ್ನ ನೀವು ವಲಯ ಒಂದು, ಎರಡು, ಮೂರು ಹಾಗೂ ಎಂಟನೆಯ ವಲಯಗಳಲ್ಲಿ ಬೆಳೆಯಬಹುದಾಗಿದೆ. ಇದು ಒಂದು ಹೆಕ್ಟೇರ್ಗೆ ನಾಲ್ಕು ಟನ್ ಹೊಟ್ಟು ಹಾಗೂ ಐದರಿಂದ ಆರು ಕ್ವಿಂಟಲ್ ಕಾಳಿನ ಇಳುವರಿಯನ್ನ ಕೊಡಬಲ್ಲಂತಹ ಸಾಮರ್ಥ್ಯ ಈ ಮೇವಿನ ಹುರುಳಿಗಿದೆ. ಹಸಿರು ಮೇವಾಗಿ ಪರಿಗಣಿಸಿದ್ರೆ ಒಂದು ಹೆಕ್ಟೇರ್ಗೆ ಹದಿನೈದರಿಂದ ಹದಿನೆಂಟು ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲಂತಹ ಸಾಮರ್ಥ್ಯ ಈ ಮೇವಿನ ಹುರುಳಿಗಿದೆ. ಇನ್ನ ಇದರ ಕಟಾವನ್ನ ಎಂಬತ್ತು ದಿನಗಳಾದ್ಮೇಲೆ ಅಥವಾ ಕಾಯಿ ಕಟ್ಟುವ ಹಂತದಲ್ಲಿ ಇದರ ಕಟಾವನ್ನ ಮಾಡಬೇಕು. ಇದರ ಬಿತ್ತನೆಗೆ ಒಂದು ಹೆಕ್ಟೇರ್ಗೆ ಸರಾಸರಿ ಮೂವತ್ತು ಕೆಜಿ ಬೀಜಗಳು ಬೇಕಾಗುತ್ತವೆ. ಹಾಗೆ ನೆನಪಿರ್ಲಿ, ಈ ಮೇವಿನ ಹುರುಳಿಯನ್ನ ನೀವು ಕಡಿಮೆ ಫಲವತ್ತತೆ ಇರುವಂತಹ ಪ್ರದೇಶಗಳಲ್ಲೂ ಕೂಡ ಬೆಳೆಯಬಹುದು. ಇನ್ನ ಮೂರನೇದಾಗಿ ಕುದುರೆ ಮೆಂತೆಯ ಬಗ್ಗೆ ನೋಡೋಣ. Lucerne ಹಾಗೂ alfaalfa ಅನ್ನೋ ಹೆಸರಿನಿಂದ ಕರೆಸಿಕೊಳ್ಳುವ ಈ ಕುದುರೆ ಮೆಂತೆಯನ್ನ ಮೇವಿನ ರಾಣಿ ಅಂತಾನೂ ಕರೀತಾರೆ. ಈ ಕುದುರೆ ಮೆಂತೆಯಲ್ಲಿ ಹೆಸರು ಮಾಡಿದಂತಹ ತಳಿಗಳಾವಪ್ಪ ಅಂದ್ರೆ ಆನಂದ್ ಎರಡು ಹಾಗೂ ಆರ್ ಎಲ್ ಎಂಬತ್ತೆಂಟು. ಈ ಎರಡೂ ತಳಿಗಳನ್ನ ನೀವು ವಲಯ ಒಂದು, ಎರಡು, ಮೂರು, ಎಂಟು ಹಾಗೂ ಒಂಬತ್ತನೆಯ ವಲಯಗಳಲ್ಲಿ ಬೆಳೆಯಬಹುದಾಗಿದೆ. ಒಂದು ವರ್ಷಕ್ಕೆ ಒಂದು ಹೆಕ್ಟೇರ್ಗೆ ಎಪ್ಪತ್ತೈದರಿಂದ ಎಂಬತ್ತೈದು ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲಂತಹ ಸಾಮರ್ಥ್ಯ ಈ ಕುದುರೆ ಮೆಂತೆಗಿದೆ. ಈ ಕುದುರೆ ಮೆಂತೆಯನ್ನ ಒಂದು ವರ್ಷದಲ್ಲಿ ಎಂಟರಿಂದ ಹತ್ತು ಬಾರಿ ಕಟಾವನ್ನ ಮಾಡಬಹುದು. ಹೌದು, ಕುದುರೆ ಮೆಂತೆಯನ್ನ ಎಂಟರಿಂದ ಹತ್ತು ಸತಿ ಈ ವರ್ಷದಲ್ಲಿ ಕಟಾವು ಮಾಡಬಹುದು.
ಮೊದಲನೇ ಕಟಾವನ್ನ ಬಿತ್ತನೆಯಾದ ಅರವತ್ತು ದಿನಗಳಲ್ಲಿ ಮಾಡಿದ್ರೆ ನಂತರದ ಕಟಾವುಗಳನ್ನ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳಾದ್ಮೇಲೆ ಮಾಡಬೇಕು. ಇದರ ಬಿತ್ತನೆಗಾಗಿ ನಿಮಗೆ ಒಂದು ಹೆಕ್ಟೇರ್ಗೆ ಆರು ಕೆಜಿ ಬೀಜಗಳ ಅವಶ್ಯಕತೆ ಇರುತ್ತೆ. ಹಾಗೆ ನೆನಪಿರ್ಲಿ, ಕುದುರೆ ಮೆಂತೆ ಹೆಚ್ಚಿನ ಪೌಷ್ಟಿಕಾಂಶಗಳನ್ನ ಹೊಂದಿದ್ದು ಇದರಲ್ಲಿ ಹೆಚ್ಚಿನ ಸಸಾರಜನಕ, ಜೀವಸತ್ವಗಳು ಹಾಗೂ ಹೆಚ್ಚಿನ ಖನಿಜಗಳನ್ನ ನೀವು ನೋಡಬಹುದು. ಇದರ ಬಿತ್ತನೆಯಲ್ಲಿ ರೈಜೋಬಿಯಂದಿಂದ ಬೀಜೋಪಚಾರ ಮಾಡೋದು ಉತ್ತಮ ಅನ್ನೋದು ತಜ್ಞರ ವಾದ. ಹಾಗೆ ನೆನಪಿರ್ಲಿ, ಇದು ಒಂದು ನೀರಾವರಿ ಮೇವಿನ ಬೆಳೆಯಾಗಿದ್ದು ಇದನ್ನ ನೀರಾವರಿ ಪ್ರದೇಶಗಳಲ್ಲಿ ಬೆಳೆದ್ರೆ ಉತ್ತಮ. ಹಾಗೆ ಮಣ್ಣಿನ ಪಿ ಎಚ್ ಆರು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇರಕೂಡದು. ಇನ್ನ ಕೊನೆಯದಾಗಿ ಸ್ಟೈಲೋಜಾಂಥಸ್ ಬೆಳೆಯ ಬಗ್ಗೆ ನೋಡೋಣ. ಇದು ಆಸ್ಟ್ರೇಲಿಯಾದಿಂದ ಪರಿಚಯಿಸಲ್ಪಟ್ಟಂತಹ ದ್ವಿದಳ ಬೆಳೆ. ಇದನ್ನ ಬರಡು ಹಾಗೂ ಭೂ ಸವಕಳಾಗುವಂತಹ ಭೂಮಿಗಳನ್ನ ಪುನರುತ್ಥಾನಗೊಳಿಸಿ ಅವುಗಳ ಉತ್ಪಾದನೆಯನ್ನ ಹೆಚ್ಚಿಸುವಂತಹ ಸಾಮರ್ಥ್ಯ ಈ ಸ್ಟೈಲೋಜಾಂಥಸ್ ಬೆಳೆಗಿದೆ. ಈ ಸ್ಟೈಲೋಜಾಂಥಸ್ ಬೆಳೆಯಲ್ಲಿ ಎರಡು ವಿಧ. ಮೊದಲನೆಯದು ಸ್ಟೈಲೋಜಾಂಥಸ್ ಹೆಮಟಾ, ಎರಡನೆಯದು ಸ್ಟೈಲೋಜಾಂಥಸ್ ಕ್ಯಾಬ್ರಾ. ಈ ಸ್ಟೈಲೋಜಾಂಥಸ್ ಬೆಳೆಯನ್ನ ನಾವು ಮಿಶ್ರ ಬೆಳೆಯಾಗಿ ಕೂಡ ಬೆಳೆಯಬಹುದು. ಅಂಜನ ಹಾಗೂ ಸಿಗ್ನಲ್ ಹುಲ್ಲುಗಳಲ್ಲಿ ಈ ಸ್ಟೈಲೋಜಾಂಥಸ್ ಬೆಳೆಯನ್ನ ಮಿಶ್ರ ಬೆಳೆಯಾಗಿ ಬೆಳೆಯಬಹುದು. ಇದನ್ನ ಮಿಶ್ರ ಬೆಳೆಯಾಗಿ ಬೆಳೆದಲ್ಲಿ ಒಂದು ಹೆಕ್ಟರ್ಗೆ ಐವತ್ತರಿಂದ ಐವತ್ತೈದು ಟನ್ಗಳಷ್ಟು ಮೇವಿನ ಇಳುವರಿಯನ್ನ ನಾವು ಪಡೆಯಬಹುದಾಗಿದೆ. ಇದರ ಕಟಾವನ್ನ ನೀವು ಹೂವಾಡುವ ಹಂತದಲ್ಲಿ ಮಾಡಬೇಕು ಅಥವಾ ನಲವತ್ತರಿಂದ ನಲವತ್ತೈದು ದಿನಗಳಾದ್ಮೇಲೆ ಮಾಡಬಹುದು. ಇನ್ನ ನಂತರದ ಕಟಾವುಗಳನ್ನ ಪ್ರತಿ ನಲವತ್ತರಿಂದ ಐವತ್ತು ದಿನಗಳಾದ್ಮೇಲೆ ಮಾಡಬಹುದಾಗಿದ್ದು ಒಂದು ವರ್ಷದಲ್ಲಿ ಮೂರು ಬಾರಿ ಕಟಾವನ್ನ ಮಾಡಬಹುದಾಗಿದೆ. ನೀವೇನಾದ್ರೂ ಸ್ಟೈಲೋಜಾಂಥಸ್ ಹೆಮಾಟ ಬೆಳೆದಲ್ಲಿ ಒಂದು ವರ್ಷದಲ್ಲಿ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲದು. ಅಥವಾ ನೀವು ಬೆಳೆದಿದ್ದು ಸ್ಟೈಲೋಜಾಂಥಸ್ ಕ್ಯಾಬ್ರಾದಲ್ಲಿ ಒಂದು ವರ್ಷದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲದು. ಇನ್ನ ಇದರ ಬಿತ್ತನೆಗೆ ನಾಲ್ಕು ಕೆಜಿ ಬೀಜಗಳು ಬೇಕಾಗುತ್ತವೆ. ಹಾಗೆ ನೆನಪಿರ್ಲಿ, ಬಿತ್ತನೆಗೆ ಮುಂಚೆ ಹನ್ನೆರಡು ಗಂಟೆಗಳ ಕಾಲ ನೀವು ಈ ಬೀಜಗಳನ್ನ ನೀರಿನಲ್ಲಿ ನೆನೆ ಹಾಕಬೇಕು. ಈ ಬೆಳೆಯ ವಿಶೇಷತೆ ಏನಪ್ಪಾ ಅಂದ್ರೆ ಬಂಡೆಗಲ್ಲುಗಳಿರುವಂತಹ ಪ್ರದೇಶಗಳಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ಕೂಡ ಈ ಬೆಳೆಯನ್ನ ನೀವು ಬೆಳೆಯಬಹುದು. ಹಾಗೆ ಐದು ಡಿಗ್ರಿ ಸೆಲ್ಸಿಯಸ್ ಇಂದ ಹಿಡಿದು ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಇರುವ ಪ್ರದೇಶಗಳಲ್ಲೂ ಕೂಡ ಹೊಂದಿಕೊಂಡು ಬೆಳೆಯಬಲ್ಲಂತಹ ಸಾಮರ್ಥ್ಯ ಈ ಸ್ಟೈಲೋಜಾಂಥಸ್ ಮೇವಿನ ಬೆಳೆಗಿದೆ. ಮೇವಿನ ಬೆಳೆಗಳು ಪಾರ್ಟ್ ಒಂದು, ಎರಡು ಹಾಗೂ ಮೂರು. ಈ ವಿಡಿಯೋಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ರೈತ ಮಿತ್ರರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ. ನಮಸ್ಕಾರ.